ಈ ಹಾಡು ವಿಜಯದಾಸರ ರಚನೆ. ಕೋಟಿ ಕೋಟಿ ಜನ್ಮಕ್ಕೆ ನಿನ್ನ ನಾಮ ಒಂದೇ ಸಾಕು, ದಾಟಿಸುವುದು ಭವಸಾಗರವ. ಭೂಟಕತನದಲ್ಲಿ ಹರಿದಾಸನಾದರೆ, ಭೂಟಕತನದಲ್ಲಿ ಹರಿದಾಸನಾದರೆ, ತೋಟವಿಲ್ಲದೆ ಮೇಟಿ ಎತ್ತಿದಂತೆ ನೀಟಾಗದು ಕಾಣೋ ಎಂದಿಗೂ ಯಮಭಟರ ಕಾಟ ತಪ್ಪದೋ ಕಾಶಿಯಲ್ಲಿದ್ದರೂ. ಹಾಟಕಾಂಬರಧರ ವಿಜಯ ವಿಠಲರೇಯ, ಹಾಟಕಾಂಬರಧರ ವಿಜಯ ವಿಠಲರೇಯ, ನಾಟಿಸೋ ನಿನ್ನ ಚರಣಾಬ್ಜದಲ್ಲಿ ಮನಸ್ಸು, ನಾಟಿಸೋ ನಿನ್ನ ಚರಣಾಬ್ಜದಲ್ಲಿ ಮನಸ್ಸು. Echhettu iru kandya manave, Echhettu iru kandya manave, ನಮ್ಮ ಅಚ್ಯುತನಂಗ್ರಿಯ ನೆನೆ ಕಂಡ್ಯ ಮನವೇ, Echhettu iru kandya manave. ಹಾಳು ಹರಟೆಗೆ ಹೋಗಬೇಡ, ಹಾಳು ಹರಟೆಗೆ ಹೋಗಬೇಡ, ಕಂಡ ಕೂಳುಗಳನ್ನು ತಿಂದು ಒಡಲೊರೆಯಬೇಡ. ಹಾಳು ಹರಟೆಗೆ ಹೋಗಬೇಡ, ಕಂಡ ಕೂಳುಗಳನ್ನು ತಿಂದು ಒಡಲೊರೆಯಬೇಡ. ಕಾಲ ವ್ಯರ್ಥ ಕಳೆಯಬೇಡ, ಕಾಲ ವ್ಯರ್ಥ ಕಳೆಯಬೇಡ, ನಿನ್ನ ಪ್ರಾರಬ್ಧ ಕರ್ಮಕ್ಕೆ ಮನಸೋಲಬೇಡ. ಶ್ರೀಹರಿ ದಯಮಾಡ, ಶ್ರೀಹರಿ ದಯಮಾಡ. Echhettu iru kandya manave, ನಮ್ಮ ಅಚ್ಯುತನಂಗ್ರಿಯ ನೆನೆ ಕಂಡ್ಯ ಮನವೇ, Echhettu iru kandya manave.
ಅನ್ಯ ಸ್ತ್ರೀಯರ ನೋಡಬೇಡ, ಹಿಂದೆ ಮಣ್ಣುಗೂಡಿದವರ ಇನ್ನು ನೀನೋಡ. ಅನ್ಯ ಸ್ತ್ರೀಯರ ನೋಡಬೇಡ, ಹಿಂದೆ ಮಣ್ಣುಗೂಡಿದವರ ಇನ್ನು ನೀನೋಡ. ಅನ್ಯಶಾಸ್ತ್ರವ ನೋಡಬೇಡ, ಅನ್ಯಶಾಸ್ತ್ರವ ನೋಡಬೇಡ, ನಮ್ಮ Purnapragnaನ ಬೋಧ ತಿಳಿದುಕೋ ಗಾಢ. ಮೈ ಮರೆತು ಇರಬ್ಯಾಡ, ಮೈ ಮರೆತು ಇರಬ್ಯಾಡ. Echhettu iru kandya manave, ನಮ್ಮ ಅಚ್ಯುತನಂಗ್ರಿಯ ನೆನೆ ಕಂಡ್ಯ ಮನವೇ. Echhettu iru kandya manave. ನರಜನ್ಮ ಬರುವುದೇ ಕಷ್ಟ, ಇದನರಿತು ನೋಡಲು ವಿಪ್ರತ್ವವೂ ಶ್ರೇಷ್ಠ. ನರಜನ್ಮ ಬರುವುದೇ ಕಷ್ಟ, ಇದನರಿತು ನೋಡಲು ವಿಪ್ರತ್ವವೂ ಶ್ರೇಷ್ಠ. ಮರಳಿ ಬಾಹೋದೆ ಉತ್ಕೃಷ್ಟ, ಮರಳಿ ಬಾಹೋದೆ ಉತ್ಕೃಷ್ಟ. ನಮ್ಮ ಮರುತನ ಮತವ ಹೊಂದುವುದೇ ದುರ್ಘಟ. ಕೇಳೆಲವೋ ಮರ್ಕಟ, ಕೇಳೆಲವೋ ಮರ್ಕಟ. Echhettu iru kandya manave, ನಮ್ಮ ಅಚ್ಯುತನಂಗ್ರಿಯ ನೆನೆ ಕಂಡ್ಯ ಮನವೇ. Echhettu iru kandya manave. ಕಷ್ಟಪಡದೆ ಸುಖವು ಬರದು, ಕಂಗೆಟ್ಟ ಮೇಲಿನ್ನು ಕಷ್ಟವೂ ತಿಳಿಯುವುದು. ಕಷ್ಟಪಡದೆ ಸುಖವು ಬರದು, ಕಂಗೆಟ್ಟ ಮೇಲಿನ್ನು ಕಷ್ಟವೂ ತಿಳಿಯುವುದು. ದುಷ್ಟ ವಿಷಯದ ಆಸೆ ಜರಿದು, ದುಷ್ಟ ವಿಷಯದ ಆಸೆ ಜರಿದು, ವಿಜಯ ವಿಠಲನ ಹೊರತು ಮುಕ್ತಿಯೂ ದೊರೆಯದು. ಕೂಗೆಲವೋ ಬಾಯ್ದೆರೆದು, ಕೂಗೆಲವೋ ಬಾಯ್ದೆರೆದು. Echhettu iru kandya manave, ನಮ್ಮ ಅಚ್ಯುತನಂಗ್ರಿಯ ನೆನೆ ಕಂಡ್ಯ ಮನವೇ. Echhettu iru kandya manave. SRIHARI.